Karna ಧಾರಾವಾಹಿಯ ಮೂಲಕ ಮನೆ ಮಾತಾಗಿದ್ದಾರೆ Kiran raj ಮತ್ತೆ ಭವ್ಯ ಅವರು. ಧಾರಾವಾಹಿ ತುಂಬಾನೇ ಚೆನ್ನಾಗಿ ಬರುತ್ತಿದೆ ಮತ್ತೆ ಮಹಾಸಂಗಮ ಕೂಡ ಬರ್ತಾ ಇದೆ ಅಣ್ಣಯ್ಯ ಮತ್ತೆ ಕರ್ಣ. ಸೊ ಎಲ್ರಿಗೂ ಕೂಡ ಧಾರಾವಾಹಿಯ ಕತೆ ಗೊತ್ತೇ ಇರುತ್ತೆ. ಕರ್ಣದಲ್ಲಿ ಕರ್ಣ ಪಾತ್ರವನ್ನ ಮಾಡ್ತಿರುವಂತ Kiran raj ಅವರು ನಿಧಿನ ಲವ್ ಮಾಡ್ತಾ ಇದ್ದಿದ್ದು. ಬಟ್ ಅಲ್ಲಿ ಏನಾಗಿದೆ, ನಿತ್ಯನ ಮದುವೆ ಅಂದ್ರೆ ನಮೃತನ ಮದುವೆ ಆಗಿರುವಂತದ್ದು. ಬಟ್ ಮೈ ಮೇಲೆ ಬಂದಂತಂದ್ರೆ ದೇವರು ಮೈ ಮೇಲೆ ಅಂದ್ರೆ ಶಿವನ ಮೇಲೆ ದೇವರು ಬಂದು, ಅಣ್ಣಯ್ಯ ಧಾರಾವಾಹಿ ಇರೋ ಶಿವ ಅವರ ಮೇಲೆ ಮೈ ಮೇಲೆ ಬಂದಂತ ದೇವರು ಹೇಳುವಂಥದ್ದು, ಕರ್ಣನನ್ನ ಬಿಟ್ಕೊಡ್ಬೇಡ, ಪ್ರಯತ್ನ ಪಡು ಎನ್ನುವಂತ ಒಂದು ಮಾತನ್ನ ಮುನ್ಸೂಚನೆಯನ್ನು ಸಹ ಕೊಟ್ಟಾಗಿದೆ. ಅಲ್ಲಿಗೆ ಏನ್ ಅರ್ಥ ಅಂದ್ರೆ ಕರ್ಣ ಮತ್ತೆ ನಿಧಿಯ ಒಂದು ಮದುವೆ ನಡಿಬೇಕಾಗಿದೆ. ಸೊ ಅದು ನಿತ್ಯ ಜೊತೆ ಆಗಿದೆ ಮದುವೆ, ಬಟ್ ಅದು ಬೇಕು ಅಂತ ಆಗಿದ್ದಲ್ಲ, ಇಷ್ಟಪಟ್ಟು ಆಗಿದ್ದಲ್ಲ. ಸೊ ಈ ರೀತಿಯ ಒಂದು ಸ್ಪಷ್ಟನೆ ಈಗ ಒಂದು ಉತ್ತರ ಸಿಕ್ಕಿದೆ. ಕರ್ಣ ಮತ್ತೆ ನಿತ್ಯ ಮದುವೆ ಆಗಿರುವಂತದ್ದು, ಬಟ್ ಆದ್ರೆ ಕರ್ಣ ಮತ್ತೆ ನಿಧಿಯ ಮದುವೆ ನಡೆದೇ ನಡೆಯುತ್ತೆ, ಇವತ್ತಿಲ್ಲ ನಾಳೆ. ಸೊ ಅದಕ್ಕೋಸ್ಕರ ಪ್ರಯತ್ನವನ್ನ ಪಡುವಂತ ದೇವರು ಈಗ ನಿಧಿಗೆ ಹೇಳಿರುವಂತದ್ದು. ಹಾಗಾದ್ರೆ ಭವ್ಯ ಮತ್ತೆ Kiran raj ಅವರ ಮದುವೆನ ಖಂಡಿತವಾಗಿಯೂ ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ಅದು ಧಾರಾವಾಹಿಯಲ್ಲಿ, ರಿಯಲ್ ಲೈಫ್ ನಲ್ಲ. ರಿಯಲ್ ಲೈಫ್ ನಲ್ಲಿ ಇಬ್ರು ಕೂಡ ಸ್ನೇಹಿತರು, ಚೆನ್ನಾಗಿ ಧಾರಾವಾಹಿ ನಡೆಸ್ತಾ ಇದ್ದಾರೆ. ಉತ್ತಮವಾದಂತಹ TRP rating ಕೂಡ ಪಡೆದುಕೊಂಡಿದೆ ಈ ಧಾರಾವಾಹಿ. ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ, ಜನರಂತೂ ತುಂಬಾನೇ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. Kiran raj ಅವರು ಕೂಡ ಅಷ್ಟೇ ಸೂಪರ್ ಆಗಿ ಕರ್ಣ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ.